ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ, ನಮ್ಮನೆ ಸಜ್ಜ ಮೇಲೆ ಪಾರಿವಾಳ ಮರಿ ಹಾಕ್ಬಿಟ್ಟಿದೆ. ಸೊ ನಾವು ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ಹೋಗಿ ನೋಡಿದ್ಮೇಲೆ ಗೊತ್ತಾಯಿತು. ಸೊ ಪಾರಿವಾಳ ಮೊಟ್ಟೆನೂ ಇತ್ತು, ಮರಿನೂ ಇತ್ತು. ಸೊ ಇದು ಮೊಟ್ಟೆ ಓಕೆ ತೆಗೆದು ಹಾಕ್ಬಿಡ್ಬೋದು, ಮರಿ ಇತ್ತಲ್ಲ ಅದಕ್ಕೆ ಜೀವ ಬಂದುಬಿಟ್ಟಿದೆ, ಅದನ್ನು ಹಾಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸೊ ನಾವು ಏನು ಮಾಡೋದು ಅಂತ ಹೇಳಿ ಅದನ್ನು ಕ್ಲೀನಾಗಿ ತೆಗೆದುಬಿಟ್ಟು ಒಂದು ಒಳ್ಳೆ ಸೇಫಾಗಿರೋ ಜಾಗಕ್ಕೆ ಇಡಬೇಕು ಅಂತ ಹೇಳಿ ನಮ್ಮ ಮನೇಲಿ ಒಂದು ಸಿಂಕ್ ನಾವು ಯೂಸ್ ಮಾಡ್ತಾ ಇರಲಿಲ್ಲ. ಸೊ ಆ ಸಿಂಕ್ ಒಳಗಡೆ ಅದಕ್ಕೆ ಸ್ವಲ್ಪ ಕೆಳಗಡೆ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಮೆತ್ತಗಿರಲಿ ಅನ್ನೋದಕ್ಕೋಸ್ಕರ, ಮರಿ ಅಲ್ವಾ, ಹಾಗಾಗಿ ಅದನ್ನು ಕೆಳಗಡೆ ಶಿಫ್ಟ್ ಮಾಡಿದ್ವಿ. ಸೊ ಅದನ್ನೆಲ್ಲ ಮೇಲ್ಗಡೆ ಸಜ್ಜ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಈ ಪಾರಿವಾಳ ಮನೆ ಹತ್ರ ಆಗಲಿ, ಮನೆ ಸುತ್ತಮುತ್ತ ಈ ಸಜ್ಜ ಹತ್ರ ಈ ಥರ ಎಲ್ಲ ಮರಿ ಹಾಕಬಾರ್ದು, ತುಂಬ ಕೆಟ್ಟದು ಅಂತಾರೆ. ಯಾಕೆ ಅಂದರೆ ನೋಡಿ ಇಷ್ಟು ಗಲೀಜು ಮಾಡುತ್ತೆ ಅಂತ. ಇದು ಎಷ್ಟು ಗಲೀಜು ಮಾಡುತ್ತೆ ಅಂದರೆ ತುಂಬಾ ಗಲೀಜು ಮಾಡುತ್ತೆ. ಅದ್ರ ಗಲೀಜು ಜೊತೆಗೆ ಅಲ್ಲಿ ಇರೋವಂತಹ ಸಣ್ಣ ಸಣ್ಣ ಪೌಡ್ರ್ ಥರ ಅದರದ್ದು ಹಿಕ್ಕೆದು ಅದು ತುಂಬ ಆರೋಗ್ಯಕ್ಕೆ ಕೆಟ್ಟದಾಗಿ ಪರಿಣಾಮ ಬೀರುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಮ್ಯಾಟ್ ಇತ್ತು ಹಳೇದು ಹಾಕಿಬಿಟ್ಟು, ಸೊ ಮರಿನ ಯಾಕೆ ಸಾಯಿಸಬಾರ್ದು ಅಂತ ಹೇಳ್ಬಿಟ್ಟು ಬೆಳೆದ ಮೇಲೆ ಅದೇ ದೊಡ್ಡದಾಗಿ ಹೋಗುತ್ತೆ ಅಂತೇಳಿ ಈ ರೀತಿಯಾಗಿ ಇಟ್ಟಿದ್ದೀನಿ. ಯಾಕಂದರೆ ನಮ್ಮ ಅದು ಮರಿ ಹಾಕಿದೆ ಅಂತ ಗೊತ್ತಾಗಿದ ತಕ್ಷಣ ಸುತ್ತಮುತ್ತ ಹದ್ದುಗಳ ಕಾಟ ಜಾಸ್ತಿ ಆಯಿತು. ಹದ್ದುಗಳು ಎಲ್ಲಿ ಕಚ್ಕೊಂಡು ಹೋಗುತ್ತೋ ಅನ್ನೋ ಭಯಕ್ಕೋಸ್ಕರ ನಾನು ಈ ರೀತಿಯಾಗಿ ಒಂದು ಸಿಂಕಲ್ಲಿ ಅದನ್ನು ದೊಡ್ಡದಾಗಲಿ ಅಂತ ಹೇಳಿ ದಿನ ಕಾಳು ಹಾಕಿ ಇಡ್ತಾಯಿದ್ದೆ. ಸೊ ಅದೇನು ಕಾಳು ತಿಂತಿರಲಿಲ್ಲ, ಅದ್ರ ಅಪ್ಪ ಅಮ್ಮ ಡೈಲಿ ಬಂದು ನೋಡಿಕೊಂಡು ಹೋಗೋದು. ಸೊ ಅದು ಕಾಳು ತಿನ್ನೋದು. ಸೊ ಇದಕ್ಕೂ ಕೂಡ ಫೀಡ್ ಮಾಡೋದು. ತುಂಬ ಚೆನ್ನಾಗಿ ಬೆಳೆಸ್ತವೆ ಮಾತ್ರ ಪಕ್ಷಿಗಳು, ಮನುಷ್ಯರಿಗಿಂತ ಎಷ್ಟೋ ಪಾಲು ಮೇಲು ಅನಿಸುತ್ತೆ. ಪ್ರತಿಯೊಂದು ನಾವು ಯಾವ ರೀತಿಯಾಗಿ ಮಕ್ಕಳನ್ನ ಕೇರ್ ತೊಗೊತೀವಿ ಆ ರೀತಿಯಾಗಿ ಕೇರ್ ತಗೊಳುತ್ತೆ. ಈ ಮರಿ ಇರೋ ತನಕ ಅದು ಹೊರಗಡೆನೇ ನಿಂತ್ಕೊಂಡು, ಎರಡು ಪಕ್ಷಿಗಳು ಅಷ್ಟೇ, ಗಂಡು ಹೆಣ್ಣು ಎರಡೂ ಕೂಡ ಹೊರಗಡೆ ನಿಂತ್ಕೊಂಡು ಪ್ರತಿದಿನ ನೋಡ್ಕೊಳ್ಳುತ್ತೆ. ತಂದು ನೋಡಿ ಇಲ್ಲಿ ಎರಡೂ, ಇಲ್ಲಿ ನೋಡಿ ಎರಡೂ ನಾನು ಬಂದಿದ್ದ ತಕ್ಷಣ ಸ್ವಲ್ಪ ಹಾರೋಗುತ್ತೆ. ನಾವು ಬಾಗ್ಲು ಹಾಕ್ಕೊಂಡು ಒಳಗಡೆ ಬಂದಿದ್ದ ತಕ್ಷಣ ಮತ್ತೆ ಆ ಎರಡು ಪಕ್ಷಿಗಳು ಬಂದು ಅದಕ್ಕೆ ತಿನ್ನಿಸ್ಬಿಟ್ಟು ಆಹಾರನ ಹೋಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋಕ್ಕೆ, ಎಷ್ಟು ಕೇರ್ ತೊಗೊತವೆ ಅದ್ರ ಮರಿಗಳ ಬಗ್ಗೆ ಅಂತ ನೋಡಿ. ಈ ರೀತಿಯಾಗಿ ಇಲ್ಲಿ ಸಿಂಕ್ ಒಳಗಡೆ ಇಟ್ಟಿದ್ದೀನಿ, ಯಾಕೆ ಕಾಣಿಸ್ಬಾರ್ದು, ಯಾಕಂದರೆ ಹದ್ದುಗಳಿಗೆ ಕಾಣಿಸಿದ್ರೆ ಅದನ್ನು ಸಾಯಿಸ್ಕೊಳ್ಳುತ್ತೆ ಅಂತ, ಅದಕ್ಕೋಸ್ಕರ. ನೋಡಿ ಇಲ್ಲಿ ಬಂದು ನಿಂತಿದೆ. ಈ ರೀತಿ ದಿನ ಅದು ಬಂದು ಬಂದು ಅದಕ್ಕೆ ಆಹಾರ ತಿನ್ನಿಸೋದು. ನಾವು ಯಾವಾಗ್ಲೂ ಕೂಡ ಪಾರಿವಾಳ ಹತ್ರ ಸುತ್ತಮುತ್ತ ಆಗಲಿ ಮರಿ ಹಾಕೋಕ್ಕೆ ಅವಕಾಶ ಕೊಡಬಾರ್ದು. ಯಾಕಂತಂದರೆ ಅದರಲ್ಲಿ ಇಕ್ಕೆಲಿ ಬರೋ ಅಂತಹ ಸಣ್ಣ ಪೌಡ್ರ್ ಥರ ಅದು ಲಂಗ್ಸ್ ಒಳಗಡೆ ಏನಾದ್ರು ನಮ್ಮ ಉಸಿರಾಟದೊಳಗಡೆ ಹೋಗ್ಬಿಟ್ರೆ ತುಂಬಾ ಆರೋಗ್ಯ ಸಮಸ್ಯೆ ಬರುತ್ತೆ. ಹಾಗಾಗಿ ನಾವು ಆದಷ್ಟು ಕೇರ್ಫುಲ್ಲಾಗಿ ಇರಬೇಕು. ಜೊತೆಗೆ ಅಕಸ್ಮಾತ್ ಈ ರೀತಿಯಾಗಿ ಬಂದು ಏನಾದ್ರೂ ಮರಿ ಹಾಕ್ತು ಅಂತ ಅಂದಾಗ ನಾವು ಅದ್ರ ಹತ್ರ ಹೋಗ್ಬೇಕಂದಾಗ ಯಾವುದೇ ಕಾರಣಕ್ಕೂ ಮಾಸ್ಕ್ ಇಲ್ದಲೇ ಹತ್ರ ಹೋಗಬಾರ್ದು. ಯಾವಾಗ್ಲೂ ನಾವು ಮಾಸ್ಕ್ ಹಾಕ್ಕೊಂಡು ಹೋಗಬೇಕು. ಯಾಕಂದರೆ ನಮ್ಮ ಆರೋಗ್ಯದ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀಳುತ್ತೆ, ಉಸಿರಾಟದ ತೊಂದರೆ ಆಗುತ್ತೆ, ಲಂಗ್ಸ್ ಪ್ರಾಬ್ಲಮ್ ಬರುತ್ತೆ, ಹಾಗೆ ನಮಗೆ ಲಂಗ್ಸ್ ಇನ್ಫೆಕ್ಷನ್ ಆಗುತ್ತೆ, ತುಂಬ ಹುಷಾರು ಮಾಡೋಕ್ಕಾಗ್ದಿರೋ ಅಂತಹ ಕಾಯಿಲೆಗಳೆಲ್ಲ ಬರುತ್ತೆ ಈ ಪಾರಿವಾಳದ ಇಕ್ಕೆಯಿಂದ ಅಂತ ಗೊತ್ತಾಯಿತು. ಸೊ ಹಾಗಾಗಿ ನಾವು ಈ ಪಾರಿವಾಳದ ಹತ್ರ ಮಕ್ಕಳನ್ನ ಕೂಡ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ.
ಹಾಗೆ ನಾವು ಹೋದ್ರೂ ಕೂಡ ಮಾಸ್ಕ್ ಹಾಕ್ಕೊಂಡು ಹೋಗ್ತಾಯಿದ್ವಿ. ನೋಡಿ ಈಗ ಎಷ್ಟು ದೊಡ್ಡದಾಗಿದೆ ಅಂತ, day by day day by day ದೊಡ್ಡದಾಗ್ತಾಯಿದೆ. ಇದು ಸ್ವಲ್ಪ ದೊಡ್ಡದಾಗಿ ಆರೋದ್ಮೇಲೆ ನಾನೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಎಲ್ಲ ನೀಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಸದ್ಯಕ್ಕೆ ದೊಡ್ಡದಾಗಿದೆ, ಭಾಳ ಜೋರಾಗಿದೆ ಕೂಡ. ಹತ್ರ ಹೋದರೆ ಕುಕ್ಕಕ್ಕೆ ಬರುತ್ತೆ. ಆದರೂ ಕೂಡ ಸ್ವಲ್ಪ ರಾಗಿ ಗೀಗಿ ಹಾಕ್ತೀನಿ, ತಿನ್ನುತ್ತೆ. ನೋಡೋಕ್ಕೂ ಒಂಥರ ಖುಷಿ ಅನಿಸುತ್ತೆ. ಆದರೆ ಪಾರಿವಾಳಗಳು ಮಾತ್ರ ತುಂಬ ಆರೋಗ್ಯಕ್ಕೆ ತುಂಬ ಕೆಟ್ಟದಾದ ಪರಿಣಾಮ ಇರುತ್ತೆ ಈ ಪಾರಿವಾಳದ ಹಿಕ್ಕೆಗಳು ಮಾತ್ರ. ಆದಷ್ಟು ಪಾರಿವಾಳಗಳು ಮನೆ ಹತ್ರ ಆಗಲಿ ಮನೆ ಸುತ್ತಮುತ್ತ ಆಗಲಿ ಎಲ್ಲೂ ಕೂತ್ಕೊಂಡಲ್ಲೇ ಇರೋ ಥರ ನಾವು ಕೇರ್ಫುಲ್ಲಾಗಿ ನೋಡ್ಕೊಬೇಕಾಗುತ್ತೆ. ಹಾಗೆ ಅದು ಒಂದು ಕೆಟ್ಟದು ಅಂದರೆ ಊ ಅಂತ ಒಂಥರ ಕೆಟ್ಟ ಸೌಂಡಲ್ಲಿ ಒಂಥರ ಕೊರಗುತ್ತೆ, ಅದೊಂಥರ ಹಿಂಸೆ ಅನಿಸುತ್ತೆ ಈ ಪಾರಿವಾಳದ್ದು. ನನಗೆ ಈ ಪಾರಿವಾಳ ಈ ರೀತಿ ಎಲ್ಲ ಹಿಂಸೆ ಕೊಡುತ್ತೆ ಅಂತ ಅಂದ್ಕೊಂಡಿಲ್ಲ. ಅದ್ರ ಹತ್ರ ಹೋಗೋಕ್ಕೂ ಆಗಲ್ಲ, ಸಿಕ್ಕಾಪಟ್ಟೆ ಕೆಟ್ಟ ಸ್ಮೆಲ್ ಬೇರೆ ಬರುತ್ತೆ. ಸೊ ನಾವು ಅಲ್ಲಿ ಬಟ್ಟೆ ಒಣಗಾಕಬೇಕು ಮಾಡಬೇಕು ಅಂತ ಹೋದಾಗ ಈ ಥರ ಮಾಸ್ಕ್ ಹಾಕ್ಕೊಂಡು ಹೋಗಬೇಕು, ಹಾಗೆ ಬರಬೇಕು. ಮಕ್ಕಳನ್ನಂತೂ ಹತ್ರ ಬಿಡೋಕ್ಕೂ ಆಗಲ್ಲ. ಸುಮಾರು ಒಂದು 3 ತಿಂಗಳು ನಾವು ಕಷ್ಟಪಟ್ಬಿಟ್ವಿ ಈ ಪಾರಿವಾಳ ಆರೋಗೋ ತನಕ. ಯಾಕಂದರೆ ಅಲ್ಲಿ ಸ್ಮೆಲ್ ಬೇರೆ, ಮಕ್ಕಳಿಗೆ ಎಲ್ಲಿ ಇನ್ಫೆಕ್ಷನ್ ಆಗುತ್ತೋ ಅಥವಾ ನಮ್ಗಳಿಗೆ ಎಲ್ಲಿ ಇನ್ಫೆಕ್ಷನ್ ಆಗುತ್ತೋ ಅನ್ನೋ ಭಯ ಬೇರೆ. ಜೊತೆಗೆ ಅದರದ್ದು ಬೇರೆ, ಅದನ್ನು ಬಲವಂತವಾಗಿ ಓಡಿಸೋ ಪರಿಸ್ಥಿತಿಲೂ ನಾವಿರಲಿಲ್ಲ. ಯಾಕಂದರೆ ಮರಿ ಜೀವ ತೆಗ್ದಂಗೆ ಆಗುತ್ತೆ. ಜೊತೆಗೆ ಅದು ಸ್ವಲ್ಪ ದೊಡ್ಡದಾಗಿ ಹೋದ್ಮೇಲೆ ನಮಗೂ ಒಂದು ಸಮಾಧಾನ ಅಂತೇಳಿ ನಾವು ಸ್ವಲ್ಪ ವೆಯ್ಟ್ ಮಾಡಿದ್ವಿ, ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ. ಸೊ ಆದಷ್ಟು ಪಾರಿವಾಳಕ್ಕೆ ಯಾರನ್ನು ಫುಡ್ ಹಾಕೋದಾಗಲಿ ಮಾಡಬೇಡಿ. ಈ ಹಳ್ಳಿಗಳ ಕಡೆ ಪಾರಿವಾಳನ ನಾಟಿ ವೈದ್ಯದಲ್ಲಿ ಬಳಸ್ತಾರಂತೆ. ಯಾಕಂದರೆ ಅದರ ಮಾಂಸ ಮತ್ತು ಅದರ ರಕ್ತ ತುಂಬಾ ಹೀಟಾಗಿರೋದ್ರಿಂದ ಈಗ ಯಾರಿಗೆಲ್ಲ ಪ್ಯಾರಾಲಿಸಿಸ್ ಆಗಿರುತ್ತೆ ಅಂಥವ್ರಿಗೆ ಇದನ್ನು ನಾಟಿ ವೈದ್ಯದಲ್ಲಿ ಬಳಸ್ತಾರೆ ಅಂತ ಗೊತ್ತಾಯಿತು. ಹಾಗೆ ನಾವು ಒಂದು ಕಡೆ ಊರಿಗೆ ಹೋದಾಗ ಸೊ ಅವರು ಕೂಡ ಪಾರಿವಾಳನ ಬೆಳೆಸಿದ್ರು. ಏನಕ್ಕಂದರೆ ನಾವು ನಾಟಿ ವೈದ್ಯದಲ್ಲಿ ಇದನ್ನು ಬಳಸ್ತೀವಿ ಅಂತ ಹೇಳಿದರು. ಏನೇ ಅಂದ್ರೂ ಮನೆ ಅಕ್ಕಪಕ್ಕ ಸುತ್ತಮುತ್ತ ಆದಷ್ಟು ಊರ ಕಡೆ ಆದರೆ ಹೆಂಗೋ ದೂರ ಜಾಗ ಇರುತ್ತೆ, ಎಲ್ಲೋ ಹೋಗಿ ತೋಟದ ಹತ್ರ ಇರುತ್ತೆ ಅನ್ಬೋದು. ಈ ಬೆಂಗಳೂರು ಸಿಟಿಗಳಲ್ಲಿ ಈ ಸಜ್ಜಗಳ ಮೇಲೆ ಈ ಥರ ಎಲ್ಲ ಬಂದು ಕೂತ್ಕೊಂಡಾಗ ಮಾತ್ರ ತುಂಬಾ ಕೇರ್ಫುಲ್ಲಾಗಿರಬೇಕು. ಹುಷಾರು ಮಾಡೋಕ್ಕಾಗ್ದಲೇ ಇರೋವಂತಹ ಕಾಯಿಲೆಗಳೆಲ್ಲ ಬರ್ತವೆ ಅಂದಾಗ ನಾವು ಎಷ್ಟು ಕೇರ್ಫುಲ್ಲಾಗಿದ್ರೂ ಸಾಲದು. ನೋಡಿ ಆದಷ್ಟು ದೊಡ್ಡದಾಗಿದೆ, ಈಗ ಸ್ವಲ್ಪ ಆರಕ್ಕೆಲ್ಲ ಹೋಗ್ತಾಯಿದೆ. ಜೊತೆಗೆ ಇದು ಆರಕ್ಕೆ ಹೋದ್ರೂ ಕೂಡ ಸಂಜೆ ಆಗ್ತಿದ್ದಂಗೆ ಮತ್ತೆ ಮನೆಗೆ ಬಂದು ಕೂತ್ಕೊಳ್ಳುತ್ತೆ, ಅದ್ರ ಜಾಗಕ್ಕೆ ಬಂದು ಕೂತ್ಕೊಳ್ಳುತ್ತೆ. ಇದನ್ನು ಓಡಿಸೋದಂತೂ ತುಂಬಾ ಕಷ್ಟ ಆಯಿತು ಕೂಡ ನಮಗೆ. ಸುಮಾರು ದಿನ ಬೆಳಗ್ಗೆ ಆರೋಗುತ್ತೆ, ಸಂಜೆ ಆಗ್ತಿದ್ದಂಗೆ ಬರುತ್ತೆ. ಸೊ ನಾವು ನೋಡೋ ತನಕ ನೋಡಿಬಿಟ್ಟು ಇದು ಆಗಲ್ಲ ಅಂತೇಳಿ ಅಲ್ಲಿ ಕೂಡ ನಾವು ವುಡ್ ವರ್ಕೆಲ್ಲ ಮಾಡಿಸ್ಬಿಟ್ವಿ. ವುಡ್ ವರ್ಕೆಲ್ಲ ಮಾಡಿಸಿ ಇನ್ನು ಏನು ಮಾಡೋದು ಅಂತೇಳಿ ಈ ಪಾರಿವಾಳ ಒಳಗೇ ಬರಬಾರ್ದು ಅನ್ನೋದಕ್ಕೋಸ್ಕರ ನಾನು ಒಂದು ಹಳೇದು ನಂದು ಬೆಡ್ ಸ್ಪ್ರೆಡ್ ಇತ್ತು, ಆ ಬೆಡ್ ಸ್ಪ್ರೆಡನ್ನು ಕಟ್ ಮಾಡಿಬಿಟ್ಟು ಈ ಥರ ಸ್ಕರ್ಟನ್ ಥರ ಮಾಡಿ ಹಾಕಿದ್ದೀನಿ. ಅಂದರೆ ಇದು ಮತ್ತೆ ಒಳಗೆ ಬರೋ ಅಂಥ ಅವಕಾಶ ಸಿಗಬಾರ್ದು ಅನ್ನೋದಕ್ಕೋಸ್ಕರ. ಹಾಗಾಗಿ ಅಕಸ್ಮಾತ್ ಪಾರಿವಾಳ ಬಂತು ಮರಿ ಮಾಡ್ತು ಅಂತ ಅಂದಾಗ ಜ್ಯೋತಿಷಿ ಹೇಳಿದರು ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಭಯ ಪಡ್ಕೊಳ್ಳೋಕೆ ಹೋಗ್ಬೇಡಿ. ಏನಕ್ಕೋಸ್ಕರ ಅವ್ರು ಹೇಳ್ತಾರೆ ಅಂತಂದರೆ ಅದರಲ್ಲಿ ಇರೋವಂತಹ ಇಕ್ಕೆಯಿಂದ ನಮ್ಮ ಲಂಗ್ಸ್ ಒಳಗಡೆ ಹೋದರೆ ಆರೋಗ್ಯಕ್ಕೆ ತುಂಬ ಎಫೆಕ್ಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರು ಹೇಳ್ತಾರೆ ಅಷ್ಟೇ. ಬಿಟ್ಟರೆ ನಾವು ಕೇರ್ಫುಲ್ಲಾಗಿರಬೇಕಾಗುತ್ತೆ.
ಜೊತೆಗೆ ಯಾವುದೇ ಕಾರಣಕ್ಕೂ ಪಾರಿವಾಳಗಳು ಬಿಲ್ಡಿಂಗ್ ಮೇಲೆ, ಸಜ್ಜ ಮೇಲೆ ಅಥವಾ ಎಲ್ಲೂ ಕೂಡ ಕೂರ್ದಂಗೆ ನಾವು ಕೇರ್ಫುಲ್ಲಾಗಿ ಇರಬೇಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಮಮತಾ ಪ್ರಮೋದ್ ಶೆಟ್ಟಿ.